Agni, forever on fire.
D ಗ್ಯಾಂಗ್ನಿಂದ renukaswamy ಹತ್ಯೆ ಆರೋಪ ಪ್ರಕರಣ ಇದೆಯಲ್ಲ, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಹತ್ವದ ವಿಚಾರ ಒಂದು ಆಚೆ ಬಂದಿದೆ. ಏನು ಅಂತ ಹೇಳಿದ್ರೆ, darshan ವಿಚಾರದಲ್ಲಿ ಹಿರಿಯ ಪೊಲೀಸ್ ಅಧಿಕಾರಿಗಳು ಕೆಲವೊಂದು ಕಿವಿ ಮಾತನ್ನು ಹೇಳಿದ್ರು ಅಂತ. darshan, ನೀವೀಗ ಪರಪ್ಪನಗ್ರಹಾರ ಜೈಲಿಗೆ ಹೋಗ್ತಾ ಇದ್ದೀರಿ, ಇಲ್ಲಿ ಬೇಕ್ರಿ ರಘು ಅಂತವರು ಇರ್ತಾರೆ, ವಿಲ್ಸನ್ ಗಾರ್ಡನ್ ನಾಗನಂತವರು ಇರ್ತಾರೆ, ಅಣ್ಣ ಅಣ್ಣ ಅಂತ ಅಂದ್ಕೊಂಡು ಹತ್ತತ್ರ ನಿಮಗೆ ಬರ್ತಾ ಇರ್ತಾರೆ, ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ ನೀವು, ನಿಮಗೆ ಬೇಡ ಅವರ ಸಹವಾಸ, ಅವ್ರು ಸರಿ ಇಲ್ಲ, ನೀವು ಅವರೊಂದಿಗೆ ಅವರೊಂದಿಗೆ ಸಹವಾಸ ಇಟ್ಕೊಳ್ಳೋಕೆ ಹೋಗಬೇಡಿ. ಹಿರಿಯರು ಮಾತು ಹೇಳ್ತಾ ಇರ್ತಾರೆ ಯಾವಾಗಲೂ ಕೂಡ. ಏನಂತ ಹೇಳಿದ್ರೆ ಆ ಮಾತು ತುಂಬ ಚೆನ್ನಾಗಿರುತ್ತೆ ಯಾವಾಗಲೂ ಕೂಡ. ಸಗಣಿ ಜೊತೆ ಸರ್ಸ ಬೇಡ, ಸಗಣಿ ಜೊತೆ ಸರ್ಸ ಬೇಡ, ಗಂಧದ ಜೊತೆಯಲ್ಲಿ ಗುದ್ದಾಡು ಅಂತ. ಗಂಧದ ಜೊತೆ ಬೇಕಾದ್ರೆ ಜಗಳ ಮಾಡ್ಕೊಬಿಡು, ಗುದ್ದಾಡ್ಬಿಡು, ನಿನ್ನ ಮೈಗೆ ಗಂಧದ ಘಮಲು ಬಂದುಬಿಡುತ್ತೆ. ಸಗಣಿ ಜೊತೆ ಸರಸಾಡೋದಿದೆಯಲ್ಲ, ಸಗಣಿ ವಾಸನೆ ಮೆತ್ಕೊಳ್ಳುತ್ತೆ ನಿನಗೆ ಅಂತ. ಇದು ಹಿರಿಯರು ಹೇಳೋ ಮಾತು. ಇದೇ ಮಾತನ್ನು ಹಿರಿಯ ಪೊಲೀಸ್ ಅಧಿಕಾರಿಗಳು darshan ಗೆ ಹೇಳಿದ್ರಂತೆ. ಬೇಡ, ರಘು ಇರ್ಬೋ ಇರಲಿ, ನಾಗ ಇರಲಿ, ಇನ್ನು ಇನ್ನು ಜೈಲಲ್ಲಿ ಇನ್ಯಾವ ದೊಡ್ಡ ಮಹಾನ್ ವ್ಯಕ್ತಿಗಳು ಸಿಗೋಕ್ಕೆ ಸಾಧ್ಯ? ಪರಪ್ಪನಗ್ರಹಾರ ಜೈಲಲ್ಲಿ ಇನ್ನು ಮಹಾನ್ ವ್ಯಕ್ತಿಗಳು ಯಾರು ಸಿಗೋಕ್ಕೆ ಸಾಧ್ಯ? ಇವರಿದ್ದಾರಲ್ಲ, ಇವ್ರ ಜೊತೆ ಮಾತ್ರ ಇರಕ್ಕೆ ಹೋಗಬೇಡ ನೀನು, ಡೇಂಜರಸ್ ಅವರು. ಬೇರೆ ಇನ್ಯಾರೋ ಸಜಾಬಂದಿಗಳು, ಇನ್ಯಾರೋ ವಿಚಾರಣಾಧೀನ ಕೈದಿಗಳು, ಅವ್ರ ಜೊತೆಲಿ ಇರೋದು ಬಿಡೋದು ಬೇರೆ ವಿಚಾರ, ಆದರೆ ಈ ಎಲಿಮೆಂಟ್ಸ್ ಜೊತೆ ಬೇಡ ಅಂತ ಹಿರಿಯ ಅಧಿಕಾರಿಗಳು darshan ಜೈಲಿಗೆ ಹೋಗ್ಲಿಕ್ಕೆ ಮುಂಚೆನೇ ಸಾಕಷ್ಟು ಬುದ್ಧಿಮಾತನ್ನು ಪೊಲೀಸರು ಹೇಳಿದ್ರಂತೆ. ಖುದ್ದು commissioner Dayanand, D C P Girish darshan ಗೆ ಈ ಬುದ್ಧಿಮಾತು ಹೇಳಿದ್ರು ಅಂತ ಕೂಡ ಒಂದು ಮಾಹಿತಿ ಸಿಗ್ತಾ ಇದೆ. ಬೇಡಪ್ಪ, ಅವ್ರ ಸಹವಾಸ ಅಂತೂ ಬೇಡ, ಆಯಿತು, ಒಂದು ಪ್ರಕರಣ ಆಗಿದೆ, ವಿಚಾರಣೆ ಫೇಸ್ ಮಾಡ್ತಾ ಇದೆಯಾ, ಕೋರ್ಟಲ್ಲಿ ಏನಾಗುತ್ತೋ ಆಗಲಿ, ಅದು ಅದು ಬೇರೆ ವಿಚಾರ. ಆದರೆ ಜೈಲಿನ ನಡವಳಿಕೆಗಳು ಅಂತ ಬಂದಾಗ ಇಂಥವರ ಜೊತೆ ಮಾತ್ರ ಗುರುತಿಸ್ಕೊಳ್ಳೋಕೆ ಹೋಗಬೇಡಿ, ಅವರು ನಿಮ್ಮ ಬರುವಿಕೆಗಾಗಿ ಕಾಯ್ತಾ ಇದ್ದಾರೆ ಅಂತ. ನಾಗಾನೋ ರಘುನೋ ಇನ್ನೊಬ್ಬನೋ ಮತ್ತೊಬ್ಬನೋ ನಿಮ್ಮ ಬರುವಿಕೆಗಾಗಿ ಕಾಯ್ತಾ ಇದ್ದಾರೆ, ನಿಮ್ಮ ನೇಮನ್ನು ಆಚೆ ಬಳಸ್ಕೊಳ್ತಾರೆ ಅವರು, ನಿಮ್ಮ ನೇಮನ್ನು ಅವ್ರು ಆಚೆನೂ ಕೂಡ ಬಳಸ್ಕೊಳ್ತಾರೆ. ನನಗೆ ಅಷ್ಟು ಕ್ಲೋಸು ಇಷ್ಟು ಕ್ಲೋಸು ಅಂತ ಹೇಳಿಕೊಳ್ಳಬಹುದು, ಅಣ್ಣ ಅಣ್ಣ ಅಂತ ನಿಮ್ಮ ಹತ್ರ ಹಿಂದೆ ಮುಂದೆ ಸುತ್ತಾಡ್ತಾರೆ ಅವರು, ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡಿಬಿಡಿ darshan ಅಂತ ಹೇಳಿ ಗಿರೀಶ್ ಮತ್ತು ದಯಾನಂದ್ ಅವರು ಹೇಳಿದ್ರಂತೆ. ಆದರೂ ಗೊತ್ತಿಲ್ಲ, ಪೊಲೀಸ್ ಅಧಿಕಾರಿಗಳ ಮಾತನ್ನು darshan ಕೇಳಿಲ್ಲ ಅಂತ ಕಾಣುತ್ತೆ. ಜೈಲಲ್ಲಿ ವಿಲ್ಸನ್ ಗಾರ್ಡನ್ ನಾಗಾ ಸೇರಿದಂತೆ ಸಾಕಷ್ಟು ರೌಡಿಗಳಿದ್ದಾರಪ್ಪ, ಅವ್ರ ಸಹವಾಸ ಬೇಡ ಅಂತ ಹೇಳಿದ್ರು ಕೂಡ darshan ಒಂದು ರೀತಿಯಲ್ಲಿ ಆ ಕ್ಷಣಕ್ಕೋ ಆ ಒಂದು ಒಂಟಿತನಕ್ಕೋ ಅಥವಾ ಇವರು ಸುತ್ತಮುತ್ತ ಅಣ್ಣ ಅಣ್ಣ ಅಂತ ಬಂದ ಕಾರಣಕ್ಕೋ ಜೊತೆಲಿ ಇದ್ದಿರಬಹುದು. ಇದೀಗ ಜೊತೆಲಿ ಇದ್ದಂಥ ತಪ್ಪಿಗೆ ಈಗೇನಾಗಿದೆ, ಬಳ್ಳಾರಿ ಜೈಲಿಗೆ ಎತ್ತಂಗಡಿ ಆಯಿತು. ಅಲ್ಲಿಂದ ಅಲ್ಲಿಂದ ಹೋಗಪ್ಪ, ಇಲ್ಲಿ ಬೇಡ, ಇಂಥವ್ರ ಸಹವಾಸ ಅಲ್ಲ ಯಾಕೆ, ಇಂಥವ್ರ ಸಹವಾಸ ನಿಮ್ಗೆ ಯಾಕೆ ಬೇಕು ಅಂತ ಕೂಡ ಒಂದು ರೀತಿಲಿ ಎತ್ತು ಹಾಕಿದ್ದಾರೆ ಆ ಕಡೆಗೆ. ಇಲ್ಲಿ ಎಂಥ ತಮಾಷೆ ನೋಡಿ, ಇದೇ ರಘುನ ಇದೇ ರಘುನ ಪರಪ್ಪನಗ್ರಹಾರ ಜೈಲಿಂದ ಬೇರೆ ಕಡೆಗೆ ಹಾಕಲಿಲ್ಲ. ಇದೇ ವಿಲ್ಸನ್ ಗಾರ್ಡನ್ ನಾಗ, ರಘು ಬಿಟ್ಬಿಡಿ, ಹಾಕಲಿ ಅಥವಾ ಇರಲಿ ಬೇರೆ ವಿಚಾರ. ವಿಲ್ಸನ್ ಗಾರ್ಡನ್ ನಾಗ ಯಾರಾದರೂ ಎತ್ತು ಹಾಕಿದ್ರಾ? ಫೋಟೋದಲ್ಲಿ ವಿಲ್ಸನ್ ಗಾರ್ಡನ್ ಇದ್ದು ಇದ್ದು ನಿಜ ತಾನೇ? ವಿಲ್ಸನ್ ಗಾರ್ಡನ್ ನಾಗ ಇದ್ದಿದ್ದು, darshan ಜೊತೆ ಇದ್ದಿದ್ದು ನಿಜ ತಾನೇ? ಅವನು ಕೂತಿದ್ದ, ಅವನು ಹರಟೆ ಹೊಡಿತಾ ಇದ್ದ. darshan ಕೈನಲ್ಲಿ ಒಂದು ಕಾಫಿ ಮಗ್ಗಿತ್ತು, ಒಂದು ಸಿಗರೇಟ್ ಇತ್ತು. ಏ ನಾಗ ಮಾಡಿಲ್ವ ಹಾಗಾದರೆ? ನಾಗನಿಗೆ ನಾವು ಹಿಂದೆ ಕೂಡ ಹೇಳಿದ್ವಿ, ಪ್ರಬಲವಾದಂತಹ ಬೆಂಗಳೂರು ಭಾಗದ ಪ್ರಬಲ ಸಚಿವರೊಬ್ಬರ ಆಶೀರ್ವಾದ ಈ ವಿಲ್ಸನ್ ಗಾರ್ಡನ್ ನಾಗನಿಗಿದೆ. ಅವರು ಸಾಕಷ್ಟು ಪ್ರಭಾವಿ, ಹಿರಿಯ ರಾಜಕಾರಣಿ ಕೂಡ ಇದ್ದಾರೆ. ಈ ನಾಗ ಇದ್ದಾನಲ್ಲ, ಆಂಧ್ರ ಕಡೆ ಬೇರೆ ರಾಜ್ಯಗಳ ಕಡೆಯ ದೊಡ್ಡ ಮಟ್ಟದ ಇನ್ವೆಸ್ಟು ಬೆಂಗಳೂರಿನ ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಇದೆ ಅಂತ ಮಾಹಿತಿ ಇದೆಯಲ್ಲ, ಆ ಒಂದು ಇನ್ವೆಸ್ಟ್ಮೆಂಟನ್ನು, ಆ ಬಂಡವಾಳವನ್ನು ಈ ನಾಗ ಹ್ಯಾಂಡಲ್ ಮಾಡ್ತಾ ಇದ್ದಾನೆ. ಇದರ ಹಿಂದೆ ಒಂದಿಬ್ಬರು ಶಾಸಕರು, ಒಬ್ಬರು ಪ್ರಭಾವಿ ಸಚಿವರು ಕೂಡ ನಿಂತ್ಕೊಂಡು ನಾಗ ಎಲ್ಲೂ ಶಿಫ್ಟ್ ಆಗದಂತೆ ಮಾಡಿದ್ರು. ಯಾಕಪ್ಪ, ಯಾಕೆ ಮಾಡಬಾರ್ದು ನಾಗ, ಯಾಕೆ ಶಿಫ್ಟ್ ಆಗಬಾರ್ದು? ಗುಂಪಲ್ಲಿ ಎಲ್ಲರೂ ಇದ್ರು ತಾನೆ, ಗುಂಪಲ್ಲಿ ಎಲ್ಲರೂ ಇದ್ದಿದ್ದು ನಿಜ ಅಲ್ವಾ? ಆದರೆ ನಾಗನ್ಗೆ ಯಾಕೆ ಪನಿಷ್ಮೆಂಟ್ ಆಗಲಿಲ್ಲ? ದರ್ಶನಕ್ಕೆ ಮಾತ್ರ ಯಾಕೆ ಕಳಿಸ್ಬಿಟ್ರು ಬಳ್ಳಾರಿಗೆ? ಎಷ್ಟು ಜನ ಇದ್ದ ಮೇಲೆ ಒಬ್ರಿಗೊಂದು ನ್ಯಾಯ ಒಬ್ರಿಗೊಂದು ನ್ಯಾಯನಾ? ಸೊ ನಾಗ ಅಷ್ಟು ಪ್ರಭಾವಿ ಅಂತ. ಸೊ ಕೆಲವು ರಾಜಕಾರಣಿಗಳು ನಾಗ ಇಲ್ಲೇ ಇರಲಿ, ಅವ್ನು ನೀವೆಲ್ಲೂ ಕಳಿಸ್ಕೊಡ್ದು ಅಂತ ಹೇಳಿ ಏನಾದ್ರು ಪಟ್ಟು ಹಿಡಿದಿದ್ದಾರಾ? ಸರ್ಕಾರ ಮಾಡಿದ್ರೆ ಶಿಫ್ಟ್ ಮಾಡಲಿ ನೋಡೋಣ ನಾಗನ್ನ, ಶಿಫ್ಟ್ ಮಾಡಲಿ ನೋಡೋಣ ನಾಗನ್ನ. ದರ್ಶನ್ಗೆ ನ್ಯಾಯ ಮಾಡಿದ್ರಲ್ಲ ಇವರು, ಓ ಕೂತ್ಬಿಟ್ಟಿದ್ದ, ಸಿಗರೇಟ್ ಸೇದ್ಬಿಟ್ಟಿದ್ದ, ಹಾಗೆ ಹೀಗೆ ಅಂತೆಲ್ಲ ಕಥೆ ಹೇಳಿದ್ರಲ್ಲ, ನಾಗ ಮಾಡಿಲ್ವಾ ಆ ಕೆಲಸನ? ಹಾಗಾದರೆ ನಾಗ ಯಾಕೆ ಇಷ್ಟು ಲೀಲಾಜಾಲವಾಗಿ? ನಾಗಂದು ಯಾವ ಆತಿಥ್ಯ ಹಾಗಾದರೆ? ರಾಜಾತಿಥ್ಯ ಆದರೆ ಏ ನಾಗನ್ ಸೇವಕನ ಆತಿಥ್ಯನ ಅಲ್ಲಿದ್ದಿದ್ದು? ನಾಗನು ಅಲ್ಲೇ ಕೂತಿದ್ದ, ಪಕ್ಕದಲ್ಲಿ ಒಂದು ಟೀಪಾಯಿ ಇಟ್ಕೊಂಡು ಕೂತಿದ್ದ, ಅಲ್ಲಿ ಚೇರ್ಗಳಲ್ಲಿ ಆರಾಮಾಗಿದ್ದಾನೆ, ಲೀಲಾಜಾಲವಾಗಿ ಮಾತಾಡಿಕೊಂಡು ಕುಶಲೋಪರಿ ಮಾತಾಡಿಕೊಂಡು. ನಾಗನ್ ಯಾಕೆ ಶಿಫ್ಟ್ ಮಾಡಲಿಲ್ಲ? ಇದೇ ಸರ್ಕಾರಕ್ಕೆ ಶಕ್ತಿ ಇದ್ದರೆ, ತಾಕತ್ತಿದ್ರೆ ಈ ಕ್ರಮ ನಾಗನ ಮೇಲೂ ಆಗಬೇಕಾಗಿತ್ತಲ್ವ? ಏನು ಮಾಡ್ತಾ ಇದ್ದಾರೆ ಜೈಲಧಿಕಾರಿಗಳು? ಜೈಲಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ? ನಮ್ಮ ಪ್ರಶ್ನೆ ರೀ ಇದು. ನೀವು darshan ಜೈಲಿಗೆ ಕಳಿಸ್ಬಿಟ್ರಿ, ಬಳ್ಳಾರಿ ಜೈಲಿಗೆ ಹೋಗು ಅಂತ ಹೇಳಿ, ಬಟ್ ನಾಗನ್ಗೆ ಯಾಕೆ? ನಾಗನ್ ಮಾಡಲಿಲ್ವಲ್ಲ ನೀವು? darshan ಮ್ಯಾನೇಜರು ಅವನೊಂದು ಕಡೆ ದಿಕ್ಕಪಾಲು. ಸ್ಟಾರ್ಟಿಂಗ್ ಬಂದ ತಕ್ಷಣ ತುಮಕೂರಿಗೆ ಒಂದು ನಾಲ್ಕು ಜನ, ಶಿವಮೊಗ್ಗಕ್ಕೆ ಒಂದಷ್ಟು ಜನ, ಬಳ್ಳಾರಿಗೆ ಒಂದಷ್ಟು ಜನ, ಬೆಳಗಾವಿಗೆ ಒಂದಷ್ಟು ಜನ, ಮೈಸೂರಿಗೆ ಒಂದಷ್ಟು ಜನ ಎಲ್ಲ ಮಾಡಿದ್ರಲ್ಲಪ್ಪ, ನಾಗನ್ ಯಾಕೆ ಮಾಡಲಿಲ್ಲ? ಇದೇ ಕಿವಿ ಮಾತನ್ನು ಇದಕ್ಕೆ ಮುಂಚೆನೇ ನಾಗ ಇದ್ದಾನೆ, ರಘು ಇರ್ತಾನೆ, ಅವ್ರ ಸುತ್ತಮುತ್ತ ಸುಳಿದಾದರೂ ನಿನ್ನ ಹತ್ರಕ್ಕೆ ಬಂದುಬಿಡ್ತಾರಪ್ಪ darshan, ಹುಷಾರು, ಬೇಡ ಅವ್ರ ಸಹವಾಸ ಅಂತ ಒಂದು ಹಿತವಚನವನ್ನು ಪೊಲೀಸರು ಹೇಳಿದ್ರಂತೆ. ಆಗ darshan ಮಾತೇನು ಅಂತ ಹೇಳಿದ್ರೆ, ನಾನಾಯಿತು ನನ್ನ ಕೆಲಸ ಆಯಿತು ಅಂತ ಇದ್ದು ಬಿಡ್ತೀನಿ, ಇವ್ರ ಸಹವಾಸಕ್ಕೆ ನಾನು ಹೋಗಲ್ಲ, ನಾನು ಯಾಕಪ್ಪ ಬೇಕು ನನಗೆ, ನನಗಾಗಿರೋದೇ ಸಾಕಾಗಿದೆ ಈಗ. ಆದರೂ ಜೈಲಿಗೆ ಹೋಗ್ತಾ ಇದ್ದಂತೆಯೇ ಫಸ್ಟ್ ಬಂದಿದ್ದು ನಾಗ ಅಲ್ಲ, ಫಸ್ಟ್ ಬಂದಿದ್ದು ಬೇಕ್ರಿ ರಘು. ಬೇಕ್ರಿ ರಘುಗೇನೆ darshan ಫಸ್ಟ್ ಕ್ಲೋಸ್ ಆಗಿದ್ದಲ್ಲಿಗೆ. ರಘು ಕ್ಲೋಸ್ ಆಗ್ತಿದ್ದಂತೆಯೇ ನಾಗ ಎಂಟ್ರಿ ಆಗ್ತಾನೆ. ನಾಗ ಸ್ವಲ್ಪ ಫೆಸಿಲಿಟಿಗಳು ಜಾಸ್ತಿ ಕೊಡೋಕೆ ಶುರು ಮಾಡ್ತಾನೆ. ನೀವು ಚೆಕ್ ಮಾಡ್ಕೊಳ್ಳಿ ಬೇಕಾದರೆ, ಪರಪ್ಪನ ವ್ಯವಹಾರದಲ್ಲಿ ಈಗ ಬಳ್ಳಾರಿ ಜೈಲಲ್ಲಿದ್ದಾಗ darshan ಕಡೆಯಿಂದ ಏನೇನು ಬೇಡಿಕೆ ಬರ್ತಾ ಇದೆಯೋ ಇಂಥ ದೊಡ್ಡ ದೊಡ್ಡ ಬೇಡಿಕೆ ಏನೂ ಬರಲಿಲ್ಲ. ಮನೆ ಊಟದೊಂದು ಅರ್ಜಿ ಬಿಟ್ಟರೆ ಇನ್ನೇನು ಬರಲಿಲ್ಲ. ಕಾರಣ ನಾಗ ಎಲ್ಲ ಅಡ್ಜಸ್ಟ್ ಮಾಡಿದ್ದ ಅಂತ, ಅಷ್ಟರ ಮಟ್ಟಿಗೆ ನಾಗ ದರ್ಶನ್ಗೆ ವ್ಯವಸ್ಥೆ ಮಾಡಿದ್ದ ಅಂತ. ಯಾವಾಗ ರಘು ರಘುವಿನ ಸಹವಾಸದಿಂದ darshan ನಾಗನ ಸಹವಾಸದ ಕಡೆ ಹೋಗ್ತಾರೋ, ನಾಗನ ಕಡೆ ಸಹವಾಸ ಹೋದ ತಕ್ಷಣ ರಘುಗೆ ಸಿಟ್ಟು ಬಂದು ರಘು ಈ ಫೋಟೋ ತೆಗೆಸಿ ಆಚೆ ವೈರಲ್ ಮಾಡ್ದ ಅಂತ ಸುದ್ದಿ. ಅಣ್ಣ ಅಣ್ಣ ಅಂತ ಬಂದಂಥ ರೌಡಿಗಳನ್ನು ಹತ್ತಿರಕ್ಕೆ darshan ಬಿಟ್ಕೊಂಡಿದ್ದು ನಿಜ. ಆದರೆ ರೌಡಿಗಳ ಸಹವಾಸದಿಂದ ಶಿಫ್ಟ್ ಆಗಿರೋದು ದರ್ಶನ್ನೇ ವಿನಃ ನಾಗ ಅಲ್ಲ. ದಯಾನಂದ್ ಅವರು, ಪೊಲೀಸ್ ಕಮಿಷನರ್ ಅವರು, ಜೈಲಲ್ಲಿ ವಿಲ್ಸನ್ ಗಾರ್ಡನ್ ನಾಗ ಸೇರಿದಂತೆ ಕೆಲ ರೌಡಿ ಎಲಿಮೆಂಟ್ಗಳಿವೆ ಅಲ್ಲಿ, ಅವರಿಂದ ಸ್ವಲ್ಪ ದೂರ ಇರಿ, ಅವ್ರ ಸಹವಾಸ ಮಾಡಬೇಡಿ. ಗಿರೀಶ್ ಡಿ ಸಿ ಪಿ ಅಣ್ಣ ಅಣ್ಣದ ಹತ್ರ ಬರ್ತಾರಪ್ಪ, ಅಣ್ಣ ಅಣ್ಣ ಅಂತ ಅಂದ್ಕೊಂಡು ಹೋಗ್ಬೇಡಪ್ಪ ಅವ್ರ ಜೊತೆಗೆ, ಆ ರೀತಿ ಮಾಡಲ್ಲ ಸರ್, ನಾನಾಯಿತು ನನ್ನ ಕೆಲಸ ಆಯಿತು ಅಂತ ಇರ್ತೀನಿ ಸರ್, darshan ಹೇಳಿದಂಥ ಮಾತುಗಳು. ಆದರೆ ಈಗ ನೋಡಿದ್ರೆ ಈಗ ಈ ಗುಂಪಲ್ಲಿದ್ದ ತಪ್ಪಿಗೆ ಗುಂಪಲ್ಲಿದ್ದ ತಪ್ಪಿಗೆ ದರ್ಶನಿಗೆ ಮಾತ್ರ ಬಳ್ಳಾರಿ ಜೈಲೇ ವಿನಃ ನಾಗನಿಗಲ್ಲ. ದೊಡ್ಡ ದೊಡ್ಡ ಆಶೀರ್ವಾದಗಳಿರಬೇಕು ನಾಗನ ಹಿಂದೆ, ಸಚಿವರದ್ದು ಶಾಸಕ ಮಾಡಲಿ ನೋಡೋಣ ಸರ್ಕಾರ, ಈ ಸರ್ಕಾರ ಚೇಂಜ್ ಮಾಡಲಿ ರೀ, ಯಾವ್ದಾನ ಜೈಲಿಗೆ ಹಾಕಲಿ ನೋಡೋಣ ನಾಗನ, ಇಲ್ಲಿವರೆಗೂ ಮಾಡಿಲ್ವಲ್ಲ ಯಾಕೆ ಅಂತ ನಮ್ಮ ಪ್ರಶ್ನೆ. ಟೀಟಸ್ಕೊಳ್ಳೋಕ್ಕಿದೀಗ ಸಂತೋಷ್ ಇದ್ದಾರೆ. ಸಂತೋಷ, ಈ ಥರದ್ದು ವಾರ್ನಿಂಗ್ ಕೊಟ್ಟಿದ್ರು ಕೂಡ darshan ಯಾಕೆ ಫಾಲೋ ಮಾಡಿಲ್ಲ ಅಂತ ಒಂದು ಆಶ್ಚರ್ಯ ಆಗುತ್ತೆ. ಜೊತೆಗೆ ಆ ಥರದ್ದೊಂದು ದಾರಿನೇ ಇರಲಿಲ್ವಾ ಅಂತ. ಆಚೆ ಬಂದಾಗ ಯಾರನ್ನ ಮಾತಾಡಿಸ್ಬೇಕು, ಯಾರ ಹಿಂದೆ ಬರ್ತಾರೆ, ಯಾರ ಪಕ್ಕದಲ್ಲಿ ಕೂತ್ಕೋತಾರೆ ಅಂದಾಗ ಏನು ಮಹಾ ಮಾಡ್ಬಿಡೋಕ್ಕೆ ಸಾಧ್ಯ ಅಂತ ನಮ್ಮ ಪ್ರಶ್ನೆ.
ಏನು ಪ್ರಮುಖವಾಗಿ ನಾವು ಗಮನಿಸಬೇಕಾದ್ರೆ ಪೊಲೀಸರು ಕಿವಿ ಮಾತನ್ನ ಹೇಳಿದ್ವಿ ಅಂತ ಅವ್ರು ಹೇಳ್ತಿರುವಂತದ್ದು ಹಿರಿಯ ಅಧಿಕಾರಿಗಳು. ಆದ್ರೆ ಇದಕ್ಕೂ ಮುಂಚೆನೆ darshan ಅವ್ರಿಗೆ ಅವರೆಲ್ಲ ಪರಿಚಯ ಇತ್ತು ಅನ್ನೋದು ಪೊಲೀಸರು ಕೂಡ ತಿಳ್ಕೊಳ್ಬೇಕಾಗಿತ್ತೇನೋ ಅಂತ ಒಂದ್ ಕಡೆ ಅನ್ಸುವಂತದ್ದು. ಯಾಕಂದ್ರೆ ಹಿಂದೆ ಕೂಡ darshan ಅವ್ರಿಗೆ ಬೇರೆ ಬೇರೆ ಇದ್ರಲ್ಲಿ ಅವರ ಸಂಪರ್ಕ ಇತ್ತು ಅಂತ, ಅಂದ್ರೆ ಒಂದು ಅಭಿಮಾನಿಯಾಗಿ ಹೋಗಿ ಅವ್ರನ್ನ ಭೇಟಿಯನ್ನ ಮಾಡಿರ್ಬೋದು, ಬೇರೆ ಬೇರೆ ಸಂಪರ್ಕಗಳು ಇತ್ತು ಅನ್ನೋದು ಕೂಡ ಈಗ ಸಾಕಷ್ಟು ಮಾಹಿತಿಗಳು ಕೂಡ ಇರುವಂತದ್ದು. ಹೀಗಾಗಿ ಇಷ್ಟಾದ್ರೂನು ಪೊಲೀಸರು ಹೋಗುವಂತ ಸಂದರ್ಭದಲ್ಲಿ ಹಿರಿಯ ಅಧಿಕಾರಿಗಳು ಅವನಿಗೆ ಒಂದು ಎಚ್ಚರಿಕೆಯನ್ನ ಕೊಟ್ಟಿದ್ರು. ಜೈಲ್ಗೆ ಹೋದಂತ ಸಂದರ್ಭದಲ್ಲಿ ನೀನ್ ನಟ ಆಗಿರುವ ಹಿನ್ನೆಲೆ, ಹೀರೋ ಆಗೋ ಹಿನ್ನೆಲೆ ಸಾಕಷ್ಟು ಜನ ಬಗ್ಗೆ ಮಾತಾಡ್ಸ್ಬೋದು, ಸಂಪರ್ಕವನ್ನ ಮಾಡ್ಬೋದು, ನಿಮ್ ಜೊತೆ ಮಾತಾಡ್ಬೋದು ಅಂತ. ಸೊ ಅದರಿಂದ ಒಂದಿಷ್ಟು ಅಂತರವನ್ನ ಕಾಯ್ಕೊಂಡ್ರೆ ನಿಮ್ಗೆ ಒಳ್ಳೇದು ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿಯನ್ನ ಕೊಟ್ಟಿದ್ರು. ಅದ್ರ ಜೊತೆಗೆ ವಿಲ್ಸನ್ ಗಾರ್ಡನ್ ನಾಗ ಇರ್ಬೋದು, ಬೇಕ್ರಿ ರಘು ಇರ್ಬೋದು, ಇಂಥವರೆಲ್ಲ ನಟೋರಿಯಸ್ ರೌಡಿ ಶೀಟರ್ಗಳು ಒಳಗಡೆ ಇರ್ತಾರೆ. ಇಂಥವ್ರ ಸಹವಾಸದಿಂದ ಸ್ವಲ್ಪ ದೂರ ಇದ್ರೆ ನಿಮ್ಗೊಳದೆ ಅಂದ್ರೆ ಈಗಾಗ್ಲೇ ಅವರು ಹೀರೋ ಗುರುತಿಸ್ಕೊಂಡಿರುವಂತದ್ದು. ಈ ಕಾರಣಕ್ಕಾಗಿ ಅವರಿಂದ ಒಂದಿಷ್ಟು ನೀವು ಅಂತರವನ್ನು ಕಾಯ್ದುಕೊಂಡ್ರೆ ಒಳ್ಳೇದು ಅಂತ ಹೇಳಿದ್ರು. ಇಷ್ಟಾದ್ರೂ ಕೂಡ ಆ darshan ಅವ್ರ ಜೊತೆ ಹೋಗಿರುವಂತದ್ದು, ಕೂತ್ಕೊಂಡಿರುವಂತದ್ದು, ಕಾಫಿ ಕುಡಿತಾ ಇರುವಂತದ್ದು, ಸಿಗರೇಟ್ ಸೇದ್ತಾ ಇರುವಂತದ್ದು, ಇವೆಲ್ಲವನ್ನು ನೋಡಿದಾಗ ಎಲ್ಲ ಒಂದ್ ಕಡೆ ಪೊಲೀಸ್ ಹಿರಿಯ ಅಧಿಕಾರಿಗಳು ಹೇಳಿದಂತಹ ಕಿವಿ ಮಾತುಗಳೇನಿತ್ತು ಅವೆಲ್ಲವನ್ನು ಕೂಡ ತಳ್ಳಿ ಹಾಕಿದ್ರು ಅನ್ಸುತ್ತೆ.
Okay,
ಒಂದು ವೇಳೆ ಪೊಲೀಸರು ಹೇಳಿದ ಕಿವಿ ಮಾತನ್ನ ಅವ್ರೇನಾದ್ರೂ ಗಮನಿಸ್ಕೊಂಡಿದ್ದೇ ಆಗಿದ್ರೆ, ಹಾಗೆ ನಡ್ಕೊಂಡಿದ್ರೆ ಇಷ್ಟೆಲ್ಲ ಸಂಕಷ್ಟಗಳು ಆಗ್ತಿರ್ಲಿಲ್ವೇನೋ. ಮತ್ತೆ ಅವ್ರನ್ನ ಪರಪ್ಪನ ಅಗ್ರಹಾರದಲ್ಲೇ ಕೂಡ ಅವರು ಕಂಟಿನ್ಯೂ ಆಗ್ತಾ ಇದ್ರು. ಯಾವುದೇ ಬೇರೆ ಕಡೆ ಜೈಲಿಗೆ ಕಮಾನನ್ನು ಎತ್ತುವಂತ ಪರಿಸ್ಥಿತಿ ಪೊಲೀಸರು ಕೂಡ ಬರ್ತಾ ಇರ್ಲಿಲ್ಲ. ಇದರಿಂದ darshan ಕೂಡ ಯಾವುದೇ ಕಿರಿಕಿರಿ ಆಗ್ತಾ ಇರ್ಲಿಲ್ಲ ಅಂತ ಹೇಳ್ಬೋದು ರಮಾಕಾಂತ್.
thank you Santosh.